ನಮಸ್ತೆ ಫ್ರೆಂಡ್ಸ್, ಇನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಳಬಹುದು.
ಅಖಿಲ ಕರ್ನಾಟಕ ಯುವ ಕುರುಬರ ಒಕ್ಕೂಟ ಅನ್ನುವಂಥ ಒಂದು ಸಂಘಟನೆಯನ್ನ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಹಲವಾರು ಚಟುವಟಿಕೆಗಳನ್ನು ಯುವಕರಿಗೆ ಸಂಬಂಧಪಟ್ಟ ಹಾಗೆ ಮತ್ತು ನಾವು ನೋಡಿದ ಹಾಗೆ ಇವತ್ತು ನಮ್ಮ ಯುವ ಜನಾಂಗಕ್ಕೆ ಸರಿಯಾದಂಥ ದಿಕ್ಕು ದೆಸೆಯನ್ನು ಸೈದ್ಧಾಂತಿಕವಾಗಿ ತೋರಿಸುವಂಥ ಸಂಘಟನೆಗಳ ಅಗತ್ಯ ಬಹಳಷ್ಟಿದೆ. ಒಂದೇ ಸಂಘಟನೆ ಅಲ್ಲ, ಜನಸಂಘಟನೆಗೆ ಜನ ಬೆಳೆದ ಹಾಗೆ ಸಂಘಟನೆಯ ಸಂಖ್ಯೆ ಹೆಚ್ಚಾಗೋದ್ರಿಂದ ಅದು ಸಮಾಜಕ್ಕೆ ಉಪಯೋಗನೇ ಆಗುತ್ತೆ. ಸಂಘಟನೆಗಳು ಬೇರೆ ಬೇರೆ ಸಂಘಟನೆಗಳು ಹುಟ್ಕೊಳ್ತಾವು ಅಂತಂದ್ರೆ ಆತಂಕ ಪಡುವಂಥ ಅಗತ್ಯ ಇಲ್ಲ. ಹೀಗಾಗಿ ಇವತ್ತಿನ ಈ ಸಾಮಾಜಿಕ ಜಾಗತೀಕರಣದ ಹೊತ್ತಿನೊಳಗೆ ಉದ್ಭವ ಆದಂಥ ಇವರ ಯುವಕರ ಸಮಸ್ಯೆಯನ್ನ, ಸಾಮಾಜಿಕ ಸಮಸ್ಯೆಗಳನ್ನ, ನಮ್ಮ ಶೈಕ್ಷಣಿಕ ಬಿಕ್ಕಟ್ಟುಗಳನ್ನ ಮತ್ತು ರಾಜಕೀಯವಾದಂಥ ವಿಚಾರಗಳನ್ನ, ರಾಜಕೀಯ ಚರಿತ್ರೆಯನ್ನ ಸರಿಯಾಗಿ ಗ್ರಹಿಸಿಕೊಳ್ಳುವಂಥ ಮತ್ತು ಗ್ರಹಿಸಿಕೊಂಡು ಸಂಘಟನೆಯ ಮೂಲಕ ಮುಂದಿನ ದಿನಗಳಲ್ಲಿ ಸಮಾಜವನ್ನ ಸರಿಯಾದಂಥ ಮಾರ್ಗದಲ್ಲಿ ಮತ್ತು ಶೋಷಣಾರಹಿತವಾದಂಥ ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಅಂಬೇಡ್ಕರ್ ಕನಸನ್ನ ನನಸು ಮಾಡುವಂಥ ಸಂವಿಧಾನದ ಆಶಯಗಳನ್ನು ಈಡೇರಿಸಿಕೊಳ್ಳುವಂಥ ಮಹತ್ವಾಕಾಂಕ್ಷೆಯನ್ನ ಇಟ್ಟುಕೊಂಡು ಹುಟ್ಟಿದಂಥ ಈ ಅಖಿಲ ಕರ್ನಾಟಕ ಯುವ ಕುರುಬರ ಒಕ್ಕೂಟವನ್ನು ಈ ಸಂದರ್ಭದೊಳಗೆ ನಾನು ಮತ್ತೆ ಮತ್ತೆ ಅದಕ್ಕೆ ಶುಭಾಶಯವನ್ನ ಹೇಳ್ತೀನಿ. ಯುವಕರು ಹಾದಿ ತಪ್ಪದ ಹಾಗೆ ಮತ್ತು ಯುವಕರನ್ನ ಆಕರ್ಷಿಸ್ತಾ ಇರುವಂಥ ಇವತ್ತಿನ ಜಗಮಗಿಸುವ ಜಗತ್ತಿನ ಬೇರು ಇಲ್ಲದಂಥ ವಿಚಾರಗಳಿಗೆ ಮಾರು ಹೋಗದ ಹಾಗೆ ನಮ್ಮ ಯುವಕರು ತಮ್ಮ ಸಾಂಸ್ಕೃತಿಕವಾದಂಥ ಮತ್ತು ಸಾಮಾಜಿಕವಾದಂಥ ಅನನ್ಯತೆಯನ್ನು ಉಳಿಸಿಕೊಳ್ಳೋದ್ರ ಜೊತೆಗೆ ತಾವು ಬೆಳೆಯಬೇಕು, ಸಮಾಜಗಳನ್ನು ಬೆಳೆಸಬೇಕು ಮತ್ತು ಸಹನೆಯನ್ನು ಇಟ್ಟುಕೊಂಡು ಸಹಿಷ್ಣುತೆಯನ್ನು ಇಟ್ಟುಕೊಂಡು ಎಲ್ಲರ ಜೊತೆಗೆ ಪ್ರೀತಿಯಿಂದ ಬೆಳೆಯುವಂಥ ಔದಾರ್ಯವನ್ನು ಉಳಿಸಿಕೊಳ್ಳಬೇಕು ಅಂತ ತಿಳ್ಕೊಂಡು ಆ ಎಲ್ಲ ಯುವಕರನ್ನ ಯುವಕರಲ್ಲಿ ನಾನು ಮನವರಿಕೆಯನ್ನು ಮಾಡ್ತೇನೆ. ಅಖಿಲ ಕರ್ನಾಟಕ ಯುವ ಕುರುಬರ ಒಕ್ಕೂಟ ವಾರ್ಷಿಕೋತ್ಸವವನ್ನು ಮಾಡುವಂಥ ಭಾಳ ಹುಮ್ಮಸ್ಸಿನೊಳಗಿರುವುದರಿಂದ ಈ ಹುಮ್ಮಸ್ಸಿನೊಳಗೆ ಈ ಪ್ರೀತಿಯೊಳಗೆ ನಾನು ಭಾಗವಹಿಸುತ್ತಾ ಈ ಯುವಕರಿಗೆ ಆದಷ್ಟು ಇವರ ನಡಿಗೆಯನ್ನು ತಿದ್ದುವಂಥ ಪ್ರಯತ್ನವನ್ನು ಮತ್ತು ಮುಂದಿನ ದಿನಗಳಲ್ಲಿ ಯುವಕರು ಹೇಗಿರಬೇಕು ಅನ್ನೋದಕ್ಕೆ ನಮ್ಮ ಅಖಿಲ ಕರ್ನಾಟಕ ಯುವ ಕುರುಬರ ಒಕ್ಕೂಟ ಒಂದು ಮಾದರಿಯಾಗಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ.